ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬೂದುಗುಂಬಳಕಾಯಿ ಅಂದಮೇಲೆ ಕಾಶಿ ಹಲ್ವ ನೆನಪಾಗತ್ತೆ. ಸೊ ಇವತ್ತು ಬೂದುಗುಂಬಳಕಾಯಿ ಬಳಸ್ಕೊಂಡು ಕಾಶಿ ಹಲ್ವ ಮಾಡುವಂಥ ವಿಧಾನವನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಒಂದು ಕಪ್ ಸಕ್ಕರೆ, ಒಂದು ಕಪ್ಪಲ್ಲಿ ಏಲಕ್ಕಿ, ಒಂದು ಕಪ್ಪಲ್ಲಿ ಕೇಸರಿ ದಳಗಳು, ಒಂದು ಕಪ್ಪಲ್ಲಿ ಗೋಡಂಬಿ ದ್ರಾಕ್ಷಿ ಹಾಗೆ ನಂದಿನಿ ತುಪ್ಪವನ್ನು ಈ ಒಂದು ತಿಂಡಿಗೆ ಬಳಸ್ಕೊಳ್ತಾ ಇದ್ದೀನಿ. ಮಾಡುವಂಥ ವಿಧಾನ ಹೇಗಿರುತ್ತೆ ಬನ್ನಿ. ಈ ರೀತಿಯಾಗಿ ಕುಂಬಳಕಾಯನ್ನು ಹೆಚ್ಕೊಂಡು ಅದರಲ್ಲಿರೋ ಬೀಜ ಎಲ್ಲ ತೆಕ್ಕೊಂಡು ಈ ರೀತಿಯಾಗಿ ಸಾಫ್ಟಾಗಿ ಮಾಡಿಟ್ಕೊಳ್ಬೇಕು. ಅದನ್ನು ನೀಟಾಗಿ ಈ ರೀತಿಯಾಗಿ ತುರಿದು ಆ ಗ್ರೀನ್ ಸಿಪ್ಪೆ ಇರುವಂಗೆ ನೀವು ಕಟ್ ಮಾಡಿಕೊಂಡು ತುರಿದಾಗ ಈ ರೀತಿಯಾಗಿ ಬರುತ್ತೆ. ಸೊ ಈ ರೀತಿ ತೆಂಗಿನ ತುರಿ ಥರ ಬರುತ್ತೆ. ಅದರಲ್ಲಿ ನೀರಿನಂಶ ತುಂಬ ಇರುತ್ತೆ. ಸೊ ಹಾಗಾಗಿ ಅದೇ ರೀತಿ ನಾವು ಬೇಯೋಕ್ಕೆ ಇಡಬೇಕು. ಪೂರ್ತಿಯಾಗಿ ನೀರು ಇಂಗೋವರೆಗೂ ಅದನ್ನು ಬೇಯಿಸ್ಕೊಂಡು ನಂತರ ನೋಡಿ ಈ ರೀತಿಯಾಗಿ ನೀರು ತುಂಬ ಬಿಟ್ಕೊಳ್ತಾ ಇರುತ್ತೆ. ಅದಾದಮೇಲೆ ಸ್ವಲ್ಪ ಕೇಸರಿ ದಳಗಳನ್ನು ಹಾಕಿಬಿಟ್ಟು ಕಲಸಿಟ್ಕೊಂಡ್ಬಿಟ್ರೆ ಒಂದು ಹಂತದ ಕಲ್ಲರ್ ಚೇಂಜ್ ಆಗುತ್ತೆ. ಈ ರೀತಿಯಾಗಿ ನೀರೆಲ್ಲ ಹಿಂಗಾದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಅದನ್ನು ಈ ರೀತಿಯಾಗಿ ಮಿಶ್ರಣ ಮಾಡ್ತಾ ಬಂದಾಗ ಸಕ್ಕರೆ ಪಾಕದ ಜೊತೆ ಅದು ಹೊಂದ್ಕೊಳ್ಳುತ್ತೆ. ಸಕ್ಕರೆ ಪಾಕ ಹೋಗುವವರೆಗೂ ಕೈ ಆಡಿಸ್ತಾನೆ ಇರಬೇಕು. ಅದರಲ್ಲಿ ನೀರಿನಂಶ ಇನ್ನೂ ಕಮ್ಮಿ ಆಗ್ತಾ ಬರುತ್ತೆ. ಇದರ ರುಚಿ ಮಾತ್ರ ಹೇಗಿರುತ್ತೆ ಅಂದರೆ ಸೂಪರ್ ಟೇಸ್ಟಾಗಿರುತ್ತೆ ಮಾತ್ರ. ತಿಂತಾಯಿದ್ರೆ ಆಹಾ ಅಂತ ಅನಿಸುತ್ತೆ. ಪಕ್ಕದಲ್ಲಿ ಒಂದು ಪ್ಯಾನಲ್ಲಿ ತುಪ್ಪ ಹಾಕಿಟ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರಿದಿಟ್ಕೊಳ್ಳೋಣ. ಹುರಿದಾಗ್ತಿದ್ದಂಗೆ ಈ ಕಡೆ ಇರ್ತಕ್ಕಂಥ ಕಾಶಿ ಹಲ್ವಕ್ಕೆ ಮಿಶ್ರಣ ಮಾಡಿ ನೀಟಾಗಿ ಕಲಸಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿದ್ರೆ ಇನ್ನೂ ರುಚಿ ಬೊಂಬಾಟಾಗಿರುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಕಾಶಿ ಹಲ್ವ ಮಾಡುವ ವಿಧಾನ. ಇನ್ನೂ ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you very much. Bye bye.